ಎಲ್ರಿಗೂ ನಮಸ್ಕಾರ. ಈ ದಿನ ಜುಲೈ 9ನೇ ತಾರೀಕು ನಮ್ಮ ಮುಷ್ಕರವನ್ನು ಆಲ್ ಇಂಡಿಯಾ ಅಖಿಲ ಭಾರತ ಮುಷ್ಕರವನ್ನು ನಮ್ಮ ಕಾರ್ಮಿಕರ ಕಡೆಯಿಂದ, ಅಂಗನವಾಡಿ ಆಶಾ ಅಂಗನವಾಡಿ ಕಾರ್ಯಕರ್ತರ ಕಡೆಯಿಂದ ಮತ್ತು ಆಶಾ ಕಾರ್ಯಕರ್ತರ ಕಡೆಯಿಂದ ಮತ್ತು ಕಾರ್ಮಿಕರು, ಎಲ್ಲ ಕೂಲಿ ಕಾರ್ಮಿಕರ ಕಡೆಯಿಂದ ಇವತ್ತು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ನಾವು ಎಲ್ಲ ಕೆಲಸಗಳು ಮಾಡಬೇಕಾದ್ರೆ ನಮಗೆ ತುಂಬ ಒತ್ತಡ ಕೊಡ್ತಾ ಇದ್ದಾರೆ ಅಧಿಕಾರಿಗಳು. ಮೇಯ್ನ್ ಅಧಿಕಾರಿಗಳಿಂದ ಒತ್ತಡ ಜಾಸ್ತಿ ಇದೆ. ಮತ್ತು ನಮ್ಮ ಪೋಷಣ್ ಟ್ರ್ಯಾಕರ್ ಅಂತ ಒಂದು ಕೊಟ್ಟಿದ್ದಾರೆ ಈಗ ವರ್ಷದಿಂದ. ಆ ಪೋಷಣ್ ಟ್ರ್ಯಾಕರಲ್ಲಿ ಎಲ್ಲ ಕೆಲಸ ಮಾಡಬೇಕಾಗತ್ತೆ ಮೊಬೈಲಲ್ಲೇ. ಆ ಮೊಬೈಲಲ್ಲಿ ಮಾಡಬೇಕಂದ್ರೆ ಈಗ 35 ವರ್ಷ, 45 ವರ್ಷ ಇರೋ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ತುಂಬ ಕಷ್ಟ ಆಗ್ತಾ ಇದೆ ಅವರ ಕೆಲಸ ಮಾಡೋದಕ್ಕೆ. ಹೆಂಗಿರೋ ಮಕ್ಕಳಾದ್ರೆ ಮಾಡ್ತಾರೆ. ಈಗ 50 ವರ್ಷ ರಿಟೈರ್ಡ್ ಸ್ಟೇಜಲ್ಲಿರೋರು ಹೆಂಗಸರು ತುಂಬ ಜನ ಇದ್ದಾರೆ. ಅವರೆಲ್ಲ ಮೊಬೈಲಲ್ಲೇ ಆನ್ಲೈನಲ್ಲೇ ಕೆಲಸ ಮಾಡ್ಬೇಕಂದ್ರೆ ಅವ್ರಿಗೆ ತುಂಬ ತೊಂದರೆಗಳಾಗ್ತಾ ಇದೆ. ದಯವಿಟ್ಟು ಅದನ್ನು ನಮ್ಗೆ ಮುಕ್ತಿ ಮಾಡಿಕೊಡಿಸ್ಬೇಕು. ಅದನ್ನ ಮಾಡೋದಕ್ಕೆ ನಮಗೆ ಅದು ಇಲ್ಲಾಂದ್ರೆ ಮಾಡ್ತೀವಿ, ನಾವು ಮಾಡಲ್ಲ ಅಂತ ಹೇಳಲ್ಲ. ಅದಕ್ಕೆ ನೆಟ್ವರ್ಕ್ ಬರ್ತಾ ಇಲ್ಲ. ಮತ್ತೆ ಅದು ಈಗ ಸಂಡೇ ಆದ್ರೂ ಅದ್ರಲ್ಲಿ ಕೆಲಸ ಮಾಡ್ರಿ ಅಂತ ನಮಗೆ ಆಫೀಸ್ ಕಡೆಯಿಂದ ಒತ್ತಡ ಕೊಡ್ತಾ ಇದ್ದಾರೆ. ಮತ್ತೆ 5 ಗಂಟೆ ಆದ್ರೂ 5 ಗಂಟೆಯಲ್ಲಿ ಚೆನ್ನಾಗಿ ಬರುತ್ತಮ್ಮ ಟವರ್, ಯಾರು ಇರಲ್ಲ, ಅವಾಗ ಯಾರು ಮಾಡ್ತಾರಲ್ಲ, ನೀವು ಮಾಡ್ರಿ ಅಂತ ಹೇಳ್ತಾರೆ. ಅದನ್ನ ಸ್ವಲ್ಪ ನಮಗೆ ಮುಕ್ತಿ ಕೊಡಿಸ್ಬೇಕು. ನಮಗೆ ಅದಕ್ಕೆ ನಮ್ಗೆ ಟೈಮ್ ಕೊಡಬೇಕು. ಇಲ್ಲಾಂದ್ರೆ I5 ಆದ್ರೂ ನಮ್ಗೆ ಹಾಕ್ಸ್ಕೊಡ್ಬೇಕು. ನಾವು ಮಾಡಲ್ಲ ಕೆಲಸ ಅಂತ ಹೇಳಲ್ಲ, ನಾವು ಮಾಡ್ತೀವಿ. ಯಾವುದು ನಾವು ಕೆಲಸ ಪ್ರತಿಯೊಂದು. ಮತ್ತೆ ಇನ್ನೊಂದು ಏನಂದ್ರೆ ಸಹಾಯಕಿನ ಕಾಲ್ಫರ್ ಮಾಡಿಲ್ಲ, ಒಂದು ವರ್ಷ ಆಯ್ತು. ವರ್ಕರೇ ಎರಡು ಕೆಲಸ ಮಾಡ್ಬೇಕಾಗತ್ತೆ, ಅದು ಕಷ್ಟ ಆಗ್ತಾ ಇದೆ. ದಯವಿಟ್ಟು ಅದನ್ನು ಸ್ವಲ್ಪ ಬೇಗ ನಮಗೆ ಕಾಲ್ಫರ್ ಮಾಡೋ ಥರ ಮಾಡಿಸ್ಕೊಡ್ಬೇಕು. ಮತ್ತೆ BLO ಕೆಲಸದಿಂದ, ಮತ್ತೆ BLO ಕೆಲಸಕ್ಕೆ ವರ್ಷಕ್ಕೆ 6,000 ಮಾತ್ರ ಕೊಡ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಆ ಕೆಲಸ ಮಾಡಬೇಕಾದ್ರೆ ಪ್ರತಿಯೊಂದು ಹಳ್ಳಿಯಲ್ಲೂ ನಾವು ಅದನ್ನು ಕೂಡ ಆನ್ಲೈನಲ್ಲೇ ಮಾಡಬೇಕಾಗಿದೆ. ಆ ಮೊದಲೆಲ್ಲ ಅರ್ಜಿ ತಂದು ಆಫೀಸಲ್ಲಿ ಕೊಟ್ಟರೆ ತಾಲೂಕು ಆಫೀಸಲ್ಲಿ ಮಾಡ್ತಾ ಇದ್ರು. ಇವಾಗ ಅದ್ರ ಜೊತೆಗೆ ಪೋಷಣ್ ಟ್ರ್ಯಾಕರ್ ಜೊತೆಗೆ ಮೊಬೈಲ್ ಇದು ವೋಟರ್ ಲಿಸ್ಟ್ ಸೇರಿಸ್ಬೇಕಂತಂದ್ರೆ ಅದನ್ನು ಆನ್ಲೈನಲ್ಲೇ ಮಾಡಬೇಕಾಗಿದೆ. ಮೆಂಬರ್ ಬರ್ತಾರೆ, ಏನಮ್ಮ ನೀನು ಯಾಕಮ್ಮ ಮಾಡಿಲ್ಲ ಅಂತ ಹೇಳ್ತಾರೆ. ಯಾರೋ ಒಂದು ಹುಡುಗ, ಚಿಕ್ಕ ಒಂದು 18 ವರ್ಷ ತುಂಬಿರೋ ಹುಡುಗ ಬಂದ್ಬಿಟ್ಟು, ಏಮ್ಮ ಮೇಡಮ್ಮ ಅದೆಲ್ಲಮ್ಮ ವೋಟರ್ ಲಿಸ್ಟ್ ಸೇರಿಯೋದು ಅಂತ ಕೇಳ್ತಾರೆ. ಪ್ರತಿಯೊಬ್ಬರಿಗೂ ನಾವು ಆನ್ಸರ್ ಕೊಡಬೇಕಾಗಿದೆ. ಕಷ್ಟ ಆಗ್ತಾ ಇದೆ ಕೆಲಸ ಮಾಡೋದಕ್ಕೆ ಹಳ್ಳಿಗಳಲ್ಲಿ. ದಯವಿಟ್ಟು ಇಲ್ಲ ಅದು BLO ಕೆಲಸಕ್ಕೆ ನಮಗೆ ಇಲ್ಲ ಸ್ವಲ್ಪ 6,000 ಕೊಡೋದನ್ನ ಒಂದು 10,000, 12,000 ಆದ್ರೂ ಅದನ್ನ ಸ್ವಲ್ಪ ನಮಗೆ ಪೇಮೆಂಟ್ ಜಾಸ್ತಿ ಮಾಡೋದಾದ್ರೆ ನಾವು ಕೆಲಸ ದುಡಿಯೋದಕ್ಕೆ ನಾವು ರೆಡಿ ಇದ್ದೀವಿ. ದಯವಿಟ್ಟು ಇದನ್ನೆಲ್ಲ ನಮಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ವಿನಂತಿ ಮಾಡ್ತಾ ಇದ್ದೀವಿ.